ಪುಕ ಪುಕ ಶುರುವಾಗಿರೋದು ಸಿದ್ದುಗೋ HDKಗೋ? ಸಿದ್ದು ವಿರುದ್ಧ ಕುಮಾರಣ್ಣ ಇದೆಂತ ವಾಗ್ದಾಳಿ? Karma Hit back ಅಂದ್ರೆ ಇದೇನಾ? ರಾಜ್ಯ ರಾಜಕಾರಣದಲ್ಲಿ ಸೇಡಿನ ರಾಜಕಾರಣ ಶುರುವಾಗಿ ಬಿಟ್ಟ. ಸಿದ್ದುನ ಹಣಿಯೋಕೆ ಕಮಲದಳ ಪಕ್ಷಗಳು ಮಾಡಿದ ಕುತಂತ್ರ ಏನು? ಕುಮಾರಸ್ವಾಮಿ ಅವರಿಗೆ Karma Hit back ಆಗಿದ್ದು ಹೇಗೆ? ಸಿಎಂ ಸಿದ್ದು ವಿರುದ್ಧ ಕುಮಾರಣ್ಣ ನಡೆಸಿದ್ದು ಇದೆಂತ ವಾಗ್ದಾಳಿ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸಚಿವ HD Kumaraswamy ಅವರ ಮೇಲೆ ಒಂದಲ್ಲ ಒಟ್ಟು ಎರಡು ಪ್ರಕರಣಗಳು ಕೇಳಿ ಬಂದಿವೆ. ಒಂದು ಗಣಿ ಅಕ್ರಮ, ಎರಡನೆಯದ್ದು ಬಿಡಿಎ ಡಿನೋಟಿಫಿಕೇಶನ್ ಪ್ರಕರಣ. ಈ ಎರಡು ಪ್ರಕರಣಗಳಲ್ಲಿ HDK ವಿರುದ್ಧ ಕ್ರಮ ಆಗ್ತಿಲ್ಲ. ಒಂದರಲ್ಲಿ ತನಿಖೆ ನಡೆದು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇಲ್ಲ. ಹೀಗಾಗಿ HD Kumaraswamy ಅವರಿಗೆ ಈಗಾಗಲೇ ಪುಕ ಪುಕ ಶುರುವಾಗಿದೆ. ರಾಜ್ಯಪಾಲರು ಅದೆಲ್ಲಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೋ ಅನ್ನೋ ಆತಂಕ ಎದುರಾಗಿದೆ. ಆ ಮೂಲಕ ತಮ್ಮ ಜುಟ್ಟನ್ನ ಕೇಂದ್ರ BJP ನಾಯಕರಿಗೆ ಕೊಟ್ಟಿದ್ದಾರೆ ಕುಮಾರಸ್ವಾಮಿ. ಕೇಂದ್ರದಲ್ಲಿ BJP ನೇತೃತ್ವದ NDA ಸರ್ಕಾರ ಇರೋದ್ರಿಂದ ರಾಜ್ಯಪಾಲರು HDK ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋ ಆರೋಪಗಳು ಇವೆ. ಒಂದೊಮ್ಮೆ ಕುಮಾರಸ್ವಾಮಿ BJP ನಾಯಕರ ಜೊತೆ ಕಿರಿಕ್ ಮಾಡ್ಕೊಂಡ್ರೆ ಕುಮಾರಸ್ವಾಮಿಗೆ ಕಾನೂನು ಸಂಕಷ್ಟ ತಪ್ಪಿದ್ದಲ್ಲ. ಮತ್ತೊಂದು ಕಡೆ ಮೂಡಾ ಪ್ರಕರಣದಲ್ಲಿ siddaramaiah ನವರ ರಾಜೀನಾಮೆ ಕೇಳಲ್ಲ ಅಂತಿರೋ ಕುಮಾರಸ್ವಾಮಿ ಅವರಿಗೆ siddaramaiah ನವರ ನಡೆಯ ಮೇಲೂ ಅತಿಯಾದ ಭಯ ಇದ್ದಂತಿದೆ. ಇವತ್ತು siddaramaiah ನವರ ರಾಜೀನಾಮೆಯನ್ನ ನಾನು ಕೇಳಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರದಲ್ಲಿರೋದ್ರಿಂದ ಒಂದಲ್ಲ ಒಂದು ದಿನ ತಮ್ಮ ರಾಜೀನಾಮೆಗೂ ಕಾಂಗ್ರೆಸ್ ನಾಯಕರು ಪಟ್ಟು ಹಿಡಿಯಬಹುದು ಅನ್ನೋ ಆತಂಕ HD Kumaraswamy ಅವರನ್ನ ಕಾಡ್ತಿದೆ. ಹೀಗಾಗಿ ಮನಸ್ಸಲ್ಲಿ ಕುಮಾರಸ್ವಾಮಿ ಅವರಿಗೆ ಆತಂಕ ಇದ್ರೂ ಮಾಧ್ಯಮಗಳ ಮುಂದೆ ಮಾತ್ರ ನನ್ನ ಕಾಂಗ್ರೆಸ್ ನಾಯಕರು ಏನು ಮಾಡೋದಕ್ಕಾಗಲ್ಲ ಅಂತೇಳಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇಷ್ಟಕ್ಕೆ ನಿಲ್ಲದ HD Kumaraswamy ಅವರು siddaramaiah ಅವರ ವಿರುದ್ಧ ಇದೀಗ ವಾಗ್ದಾಳಿ ನಡೆಸಿದ್ದಾರೆ. ಶ್ರೀಮಾನ್ siddaramaiah ನವರೇ, ನಿಮ್ಮ ಸಿದ್ವಿಲಾಸಕ್ಕೆ ಉಗೆ ಉಗೆ ಎನ್ನಲೇಬೇಕು. ಅಂದು ಹಗರಣಗಳಿಂದ ಪಾರಾಗಲು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿ ಎಸಿಬಿ ರಚನೆ ಮಾಡಿಕೊಂಡ್ರಿ. ಇಂದು ಮೂಡ ಹಗರಣದಿಂದ ಬಚಾವಾಗಲು ನಿಮಗೀಗ ಅದೇ ಲೋಕಾಯುಕ್ತವೇ ಗತಿ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಈ ಕುರಿತು ಟ್ವೀಟ್ ಮಾಡಿರೋ ಕುಮಾರಸ್ವಾಮಿ ಅವರು, Karma Hit back ಎಂದ್ರೆ ಇದೇ ಅಲ್ಲವೇ siddaramaiah ನವರೇ? ನಿಮ್ಮ ಗ್ರಹಚಾರಕ್ಕೆ ಎಸಿಬಿಯನ್ನು ಹೈಕೋರ್ಟ್ ಬರ್ಖಾಸ್ತು ಮಾಡಿಬಿಟ್ಟು ಈಗ ಲೋಕಾಯುಕ್ತವನ್ನೇ ಗುರಾಣಿ ಮಾಡಿಕೊಂಡು ಸಿಬಿಐ ರಾಜ್ಯ ಪ್ರವೇಶಕ್ಕೆ ಸಂಪುಟದಿಂದ ಬಾಗಿಲು ಬಂದ್ ಮಾಡಿದ್ದೀರಿ. ಅಲ್ಲಿಗೆ ಆರೋಪಿ ಅಪರಾಧಿಯಾದ ಎಂದೇ ಲೆಕ್ಕ. ಸಿದ್ಧ ಅಪರಾಧ ಸಾಬೀತಿಗೆ ಇನ್ನೊಂದೇ ಹೆಜ್ಜೆ ಬಾಕಿ ಅಂತೇಳಿ cm siddaramaiah ವಿರುದ್ಧ HD Kumaraswamy ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ನಾನು ಭಾವಿಸಿದಷ್ಟು ಧೈರ್ಯವಂತರಲ್ಲ ನೀವು, ನಿಮಗೂ ಭಯವಿದೆ, ಅದೇ ಈ ನೆಲದ ಕಾನೂನಿನ ಶಕ್ತಿ. ಏನಂತೀರಿ ಮುಖ್ಯಮಂತ್ರಿ siddaramaiah ನವರೇ ಅಂತೇಳಿ HD Kumaraswamy ಕಿಡಿಕಾರಿದ್ದಾರೆ. ಇನ್ನು ಮೂಡ ಹಗರಣದ ಕುರಿತು ಜೆಡಿಎಸ್ ರಾಜ್ಯ ಘಟಕ ಕೂಡ ಕಿಡಿಕಾರಿದ್ದು, ಊಸರವಳ್ಳಿ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮುಚ್ಚಿಕೊಳ್ಳುವ ಕಳ್ಳಾಟ ಶುರುವಾಗಿದೆ. ನಾನು ತಪ್ಪೇ ಮಾಡಿಲ್ಲ, ಯಾರಿಗೂ ಹೆದರಲ್ಲ ಎಂದು ಬಡಾಯಿ ಕೊಚ್ಚಿಕೊಳ್ಳುವ ನಿಮಗೆ ಸಿಬಿಐ ಭಯಬೇಕೆ ಅಂತ ಪ್ರಶ್ನೆ ಮಾಡಿದೆ. ಕಾಂಗ್ರೆಸ್ಸಿಗರೇ, ಬಾಯ್ ಬಿಟ್ರೆ ಸಂವಿಧಾನ ಉಳಿಸಿಕೊಳ್ಳುತ್ತೇವೆ, ರಕ್ಷಿಸುತ್ತೇವೆ ಎನ್ನುವುದು ಬರೀ ಬೊಗಳೆಯೇ. ಭ್ರಷ್ಟಾಚಾರಿ siddaramaiah ನವರೇ, ನಿಮ್ಮ ಭ್ರಷ್ಟಾಚಾರವನ್ನ ಮುಚ್ಚಿಕೊಳ್ಳಲು ಹಿಂದೆ ಲೋಕಾಯುಕ್ತ ಸಂಸ್ಥೆಯ ಅಧಿಕಾರವನ್ನೇ ಕಿತ್ತುಕೊಂಡ್ರಿ. ಮೂಡ ಪ್ರಕರಣದಲ್ಲಿ ಮುಕ್ಕಿ ತಿಂದಿರುವ ವೈಟ್ನರ್ ರಾಮಯ್ಯ ಹಾಗೂ ಕುಟುಂಬದ ವಿರುದ್ಧ ಸಿಬಿಐ ವಿಚಾರಣೆ ನಡೆದ್ರೆ ಎಲ್ಲಿ ತಮ್ಮ ಮೂಡ ನಿಗೂಢ ರಹಸ್ಯ ಬಯಲಾಗುತ್ತೋ ಎಂಬ ಆತಂಕ ಕಾಡುತ್ತಿದೆ. ಸಿಬಿಐಯನ್ನ ಕಟ್ಟಿ ಹಾಕಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರದ ನಿಜ ಬಣ್ಣ ಬಯಲಾಗುತ್ತಿದೆ ಅಂತೇಳಿ ಜೆಡಿಎಸ್ ರಾಜ್ಯ ಘಟಕ ಕಿಡಿಕಾರಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕಮಲದಳ ಪಕ್ಷಗಳು ಕೇಂದ್ರ ಸರ್ಕಾರದ ಕೃಪಾ ನೆರಳಿನಲ್ಲಿ ತಮ್ಮ ಮೇಲೆ ಗಂಭೀರ ಆರೋಪಗಳಿದ್ರು ಬಚಾವಾಗ್ತಿವೆ. ಇತ್ತ siddaramaiah ನವರ ಮೇಲೆ ನೇರ ಆರೋಪ ಇಲ್ಲದಿದ್ರೂ ವಿನಾಕಾರಣ ಆರೋಪ ಮಾಡಿ ಅವರ ರಾಜೀನಾಮೆ ಪಡೆದು ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನಿಸುತ್ತಿವೆ. ಇದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಹೀಗಾಗಿ ನಾನು ತಪ್ಪೇ ಮಾಡಿಲ್ಲ ಅಂತಿರೋ cm siddaramaiah ಕಮಲದಳ ಪಕ್ಷಗಳ ಹುನ್ನಾರಕ್ಕೆ ಹರಕೆಯ ಕುರಿಯಾಗೋಕ್ಕಾಗುತ್ತಾ? ಹೀಗಾಗಿ ಸಿಬಿಐಗೆ ಇಷ್ಟು ದಿನ ಕೊಟ್ಟಿದ್ದ ಮುಕ್ತ ಅನುಮತಿಯನ್ನ ರಾಜ್ಯ ಸರ್ಕಾರ ಹಿಂಪಡೆದಿದೆ. ಇದನ್ನ ಭಯ ಅಂತ ಕುಮಾರಸ್ವಾಮಿ ಬಣ್ಣಿಸೋದು ಎಷ್ಟು ಸರಿ? ಕಮಲದಳ ಪಕ್ಷಗಳು ಹುನ್ನಾರ ಮಾಡಿದ್ರೆ ಅದು ರಣತಂತ್ರ, ಕಾಂಗ್ರೆಸ್ ನಾಯಕರು ರಣತಂತ್ರ ಮಾಡಿದ್ರೆ ಅದು ಹುನ್ನಾರವಾ? ಅಷ್ಟಕ್ಕೂ ಪುಕ ಪುಕ ಶುರುವಾಗಿರೋದು ಸಿಎಂ siddaramaiah ನವರಿಗೋ HD Kumaraswamy ಅವರಿಗೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel subscribe ಮಾಡ್ಕೊಳ್ಳಿ.